ವೀಕ್ಷಕರೇ, ಕನ್ನಡದ ಖ್ಯಾತ ರಿಯಾಲಿಟಿ ಶೋ ಬಿಗ್ ಬಾಸ್ ಈ ಶೋ ಇನ್ನೇನು ಕೆಲವೇ ದಿನಗಳಲ್ಲಿ ಎಂಡ್ ಆಗಲಿದ್ದು, ಈ ಶೋನಲ್ಲಿ ಈ ಬಾರಿ ಸಖತ್ ಸೌಂಡ್ ಮಾಡಿದ ಜೋಡಿ ಅದು ಸಂತು ಪಂತು ಜೋಡಿ. ಹೌದು, ಸಂತೋಷ್ ಅಲಿಯಾಸ್ ತುಕಾಲಿ ಸಂತೋಷ್ ಒಬ್ಬ ಸಾಮಾನ್ಯ ಕುಟುಂಬದ ಹುಡುಗ. ತನ್ನಲ್ಲಿರುವ ಹಾಸ್ಯವನ್ನೇ ಬದುಕು ಕಟ್ಟಿಕೊಳ್ಳಲು ಸಮರ್ಥವಾಗಿ ಬಳಸಿಕೊಂಡು ಇಂದು ರಾಜ್ಯದ ಮನೆ ಮಾತಾಗಿರುವ ಸಂತೋಷ್ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಹಲ್ಚಲ್ ಎಬ್ಬಿಸಿರುವ ಟಫೆಸ್ಟ್ ಕಾಂಪಿಟೇಟರ್.
ಕೋಳಿ ತನ್ನ ಮರಿಗಳನ್ನ ಎಷ್ಟು ಜೋಪಾನವಾಗಿ ಸಾಕೊಳ್ಳುತ್ತೆ ಸಾಕೊಳ್ಳುತ್ತಲ್ಲ, ಹಂಗೇನೆ ಬಿಗ್ ಬಾಸು ತನ್ನ ಮಕ್ಕಳನ್ನೆಲ್ಲ ತುಂಬಾ ಜೋಪಾನವಾಗಿ ಸಾಕೊಂಡು ಯಾರಾದ್ರೂ ಒಬ್ರಿಗೆ ಒಳ್ಳೆ ಒಂದು ಜೀವನನ ಕೊಡೋದಣ್ಣ.
ಓಕೆ ಓಕೆ, ಹಸು ಕರು ಸಾಕಲ್ವಾ? ಹುಲಿ ಸಿಂಹ ಸಾಕಲ್ವಾ?
ಸಾಕ್ತಾವಣ
ಕೋಳಿನೇ ಯಾಕೆ?
ಅಣ್ಣ. ನನ್ನ ಮೈಂಡಲ್ಲಿ ಓಡ್ತಾ ಇದ್ದಿದ್ದು ಅದೇ ಅಣ್ಣ.
ಮೊಟ್ಟೆ ಮತ್ತೆ ಚಿಕನ್ನು ಅದನ್ನ ತಂದು ಇಟ್ರಿ. ಅದೇನು ಸರ್ ಹಿಂದ್ಗಡೆ ಎರಡು ಯಾರೋ ಹಾಕ್ದಂಗಿದೆ, ಏನದು?
ಕೋಳಿದು ರೆಕ್ಕೆ ಬರುತ್ತಣ್ಣ, ರೆಕ್ಕೆ ಅದು ಆಕ್ಚುಲಿ.
ಇದು ರೆಕ್ಕೆ.
ಹೌದಣ್ಣ.
ಕಾಲಿಗೇನು ಸರ್ ಅದು? ವೀಲ್ಸಾ?
ಈ ಸಂತೋಷ್ಗೆ ಸಖತ್ ಸಾಥ್ ಕೊಟ್ಟಿದ್ದು ಮತ್ತೊಬ್ಬ ಸಂತೋಷ್ ಅಲಿಯಾಸ್ ವರ್ತೂರ್ ಸಂತೋಷ್ ಅಲಿಯಾಸ್ ಹಳ್ಳಿಕಾರ್ ಸಂತೋಷ್.
ನಾವು ಚಡ್ಡಿ ದೋಸ್ತಿ ಕಣೋ ಕುಚ್ಚು.
ಈ ಎರಡು ಪ್ರತಿಭೆಗಳು ಅಪ್ಪಟ ಗ್ರಾಮೀಣ ಭಾಗದವರು. ಇವರಿಗೆ ಯಾವ ಗಾಡ್ ಫಾದರ್ಸ್ ನೆರವಿಲ್ಲದೆ ಅಷ್ಟು ದೊಡ್ಡ ಬೆಳ್ಳಿತೆರೆ ಮೇಲೆ ಮಿಂಚುತ್ತಿರುವ ಶ್ರಮಜೀವಿಗಳು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರು ಅಂದ್ರೆ ಸ್ಪೆಷಲ್ ಜೋಡಿ ಅಂತನಿಸಿಕೊಂಡಿದ್ರು. ಶೋನಲ್ಲಿ ಅದೆಂತ ಸಂದರ್ಭ ಎದುರಾದ್ರೂ ಒಬ್ಬರನ್ನೊಬ್ಬರು ಬಿಟ್ಕೊಡದೆ ಒಬ್ಬರಿಗೊಬ್ಬರು ಬೆನ್ನೆಲುಬಾಗಿ ನಿಂತು ತಮ್ಮ ಸಹಜ ಆಟವಾಡುತ್ತಾ ಕೊನೆಯ ತನಕ ಬಂದವರು. ತುಕಾಲಿ ಸಂತೋಷ್ ತಮ್ಮ ಕಾಮಿಡಿ ಮಾತಲ್ಲೇ ಎಲ್ಲರನ್ನ ಯಾಮಾರಿಸುತ್ತಾ ಶೋನಲ್ಲಿ ಇಲ್ಲಿವರೆಗೆ ತಮ್ಮ ಪಯಣ ಮುಂದುವರಿಸಿಕೊಂಡು ಬಂದ್ರೆ, ವರ್ತೂರ್ ಬಿಗ್ ಬಾಸ್ ಮನೆಗೆ ಹೋದ ಮೇಲೆ ನಡೆದ ಕೆಲವು ಕಾಂಟ್ರವರ್ಸಿ ವಿಚಾರಗಳಿಂದ ಸದ್ದು ಮಾಡಿ ಶೋನಲ್ಲಿ ಕೆಲ ಕಾಲ ಗಟ್ಟಿಯಾಗಿ ನಿಂತರು. ಅದು ಹುಲಿ ಉಗುರಿನ ಪೆಂಡೆಂಟ್ ವಿಚಾರವಾಗಿರಬಹುದು.
ಅದೇ ಹೇಳ್ನಲ್ಲ ನಿಮ್ಕ, ಕಿಚ್ಚಿಲ್ದಿರೋದ್ರ ಬಚ್ಕೀಳ ಕೂಡ ಲಾಯಕ್ಕಿಲ್ಲ ಅಂತ. ಹಂಗೆ ಕಿಚ್ಚಿರ್ಬೇಕು, ಏದ್ರ ಮೇಲೆ ಇರ್ಬೇಕು? ಬದುಕ್ ಬಾಳೋದ್ರ ಮೇಲೆ ಇರ್ಬೇಕು. ಒಬ್ಬನ್ ಕೆಡ್ಸೋದ್ರ ಮೇಲೆಲ್ಲ. ಕೆಡ್ಸೋಕ್ ಬಂದೆ ನೀನೇ ಕೆಟ್ಟೆ, ಹೌದಾ?
ಇದರ ಜೊತೆಗೆ ತನ್ನ ವೈವಾಹಿಕ ಬದುಕಲ್ಲಿ ಉಂಟಾಗಿರುವ ಬಿರುಕಿನ ವಿಚಾರವಾಗಿರಬಹುದು. ಈ ಎರಡು ವಿವಾದಗಳು ಸಖತ್ ಸೌಂಡ್ ಮಾಡಿ ವರ್ತೂರ್ ಸಂತೋಷ್ಗೆ ಒಂದಷ್ಟು ಇಮೇಜ್ ತಂದಿದ್ದಂತೂ ಸುಳ್ಳಲ್ಲ.
ವರ್ತೂರ್ ಸಂತೋಷ್ ಒಳಗಡೆ ಏನೈತೆ ಅನ್ನೋದು ಕೇಳ್ತಾ ಇದ್ದೀನಿ. ನಾನು ಫಸ್ಟ್ ಹೇಳಿದ್ದೆ, ದೊಡ್ಡಪ್ಪ ನೀನ್ ಹೋಗಿ ಇಂಥದ್ ತಾಳಿ ಕಟ್ಟು ಅಂದ್ರೆ ನಾನು ಕಟ್ತೀನಿ ಅಂತ. ನಾನು ಮಾತು ಕೊಟ್ಬಿಟ್ಟು ಒಪ್ಕೊಂಡ್ಬಿಟ್ಟೆ. ಹಂಗೆ ಆಗ್ತಾ ಆಗ್ತಾ ನಮ್ಮ ಅಮ್ಮನ ಇಗ್ನೋರ್ ಮಾಡಕ್ ಸ್ಟಾರ್ಟ್ ಮಾಡೋದು. ನಾನ್ ಸಂಪಾದನೆ ಮಾಡಿರೋ ಜನ ಅವ್ರನ್ನೆಲ್ಲ ತೊರೆದು ಇವ್ರ ಹಿಂದೆ ಹೋಗ್ಬೇಕಂದ್ರೆ ಅದು ಸಾಧ್ಯ ಇಲ್ಲ. ಹೋಗ್ತೀನಿ ಅವ್ರ ಮನೆ ಹತ್ರ, ನನ್ನ ಮಾತು ಪ್ರಕಾರ ಬಂದ್ರೆ ನೀನ್ ರಾಣಿನೇ ಇವತ್ತು ಬಾ ಅಂತ ಕರೀತೀನಿ. ಫಸ್ಟ್ ನಾನು ಗೇಟಿಂದ ಆಚೆ ಹೋಗು ಅಂತಾರೆ. ನಾನು ಅವತ್ತೇ ಮಾತು ಕೊಟ್ಬಿಟ್ಟು ಬಂದಿದ್ದೀನಿ, ಇವತ್ತು ಆ ಮಾತು ನಾನು ನಿಂತಿದ್ದೀನಿ.
ಈ ಕಾರ್ಯಕ್ರಮಕ್ಕೆ ವರ್ತೂರ್ ಬರಲು ಕಾರಣ ಆತನ ಮಾದರಿ ಕೃಷಿ ಜೀವನ. ಹಳ್ಳಿಕಾರ್ ತಳಿಯ ಹೋರಿಗಳನ್ನ ಸಾಕಿ ಅದನ್ನ ಮುನ್ನೆಲೆಗೆ ತರುವಲ್ಲಿ ಪಟ್ಟ ಶ್ರಮ ಜೊತೆಗೆ ರೈತ ಕೂಡ ಕೋಟ್ಯಾಂತರ ಹಣ ಸಂಪಾದನೆ ಮಾಡಿ ಲಕ್ಸುರಿ ಲೈಫ್ ಲೀಡ್ ಮಾಡಬಹುದೆನ್ನುವುದನ್ನ ತೋರಿಸಿ ಅನೇಕರಿಗೆ ಮಾದರಿ ಎನಿಸಿಕೊಂಡಿದ್ದಕ್ಕಾಗಿ ಕಾರ್ಯಕ್ರಮದಲ್ಲಿ ಒಬ್ಬ ಕಂಟೆಸ್ಟೆಂಟ್ ಆಗಿ ಬಂದಿದ್ರು. ಈ ವರ್ತೂರ್ ಸಂತೋಷ್ಗೆ ನಯ ನಾಜುಕು ಇಲ್ಲ ಅನ್ನೋದು ಬಿಟ್ರೆ ಸ್ಪರ್ಧೆಯಲ್ಲಿ ಇರಬೇಕಾದ ಇತರೆ ಅರ್ಹತೆಗಳು ಇದ್ವು ಅನ್ನೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಕೊನೆ ತನಕ ಉಳಿದುಕೊಂಡಿದ್ದೇ ಸಾಕ್ಷಿ.
ಕಾರ್ತಿಕ್, ಯಾವ ದಾಲ್ ಕಾರ್ತಿಕ್ ಇದು?
ದಾಲ್ ಯಾವ್ದಂತ ಗೊತ್ತಿಲ್ಲ ನಿನ್ಗೆ, ಅಡಿಗೆ ಹೆಂಗ್ ಮಾಡ್ತೀಯ? ನಾನು ಹೇಳ್ಕೊಡ್ತೀನಿ. Sangeetha, Sangeetha ಏನು
No Karthik, this is not okay Karthik. ಎಲ್ಲರ ಮುಂದೆ ಹಾಗೆ ಮಾತಾಡಬಾರ್ದಾಗಿತ್ತು ಕಾರ್ತಿಕ್. ಗೊತ್ತಲ್ವಾ ಅವ್ರು ಹಂಗೆ ಯಾವಾಗ ಮಾಡ್ತಾ ಇರ್ತಾರೆ, ಯಾವಾಗ.
ಹಂಗಲ್ಲ ನಮ್ರತ.
ಪರ್ಫಾರ್ಮ್ ಮಾಡಿದ್ರಿ, ಸಟಲ್ ಆಗಿ, ಏನೋ ಯಾರೋ ಆಕ್ಟ್ ಮಾಡ್ತಾ ಇದ್ರು ಅನ್ನಿಸ್ಲಿಲ್ಲ, ಕಾನ್ಫಿಡೆಂಟ್ ಆಗಿ ಒಂದು ಇಂಪ್ರಾಂಪ್ಟ್ ಆಗಿ ಅದ್ಭುತವಾಗಿ ಮಾಡಿದ್ರಿ. ನೀವು ಸೇರಿದಂತ ಫೀಲ್ಡ್ ಅಲ್ಲ, ಬಟ್ ಚೆನ್ನಾಗಿ ಮಾಡಿದ್ರಿ, ಅದ್ಭುತವಾಗಿ ಮಾಡಿದ್ರಿ. ಈ ಒಂದೇ ಒಂದು ಕಾರಣಕ್ಕೆ ಈ ವಾರದ ಕಿಚ್ಚನ ಚಪ್ಪಾಳೆ ನಿಮಗೆ.
Thanks ಅಣ್ಣ.
ಈ ವರ್ತೂರ್ ಸಂತೋಷ್ ತುಕಾಲಿ ಸಂತೋಷ್ ಒಬ್ಬನೇ ಅಲ್ಲ, ಇವನ ತರ ಹಳ್ಳಿಗಾಡಿನಿಂದ ಬಂದ ಡ್ರೋನ್ ಪ್ರತಾಪನ ಯಶಸ್ಸನ್ನ ಮನಸಾರೆ ಬಯಸುತ್ತಿದ್ದ ಅಪ್ಪಟ ಹಳ್ಳಿ ಮನುಷ್ಯ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮದೇ ಒಂದು ಜಾಗ ಸೃಷ್ಟಿಸಿಕೊಂಡು ಬೀನ್ ಬ್ಯಾಗ್ ಮೇಲೆ ಕುಳಿತರು ಅಂದ್ರೆ ಅಲ್ಲಿ ಯಾರಿಗೆ ಯಾವ ತರ ಸ್ಕೆಚ್ ಹಾಕಬೇಕು, ಸ್ಪರ್ಧೆಯಲ್ಲಿ ಯಾರನ್ನ ಮುಗಿಸ್ಬೇಕು, ಯಾರನ್ನ ತೇಲಿಸಬೇಕೆಂದು ಪರಸ್ಪರ ಇಬ್ರು ತುಂಬಾ ಕ್ಯಾಲ್ಕುಲೇಟೆಡ್ ಆಗಿ ಆಟವಾಡ್ತಾ ಇದ್ರು.
9:20, 11:45,
ವರ್ತೂರ್ ಸಂತೋಷ್ ಅವರು, ತುಕಾಲಿ ಅವರು
2:10, 3:20.
ಒಂದೇ ಕಡೆ ಸೇರ್ತಾರೆ.
ಹೌದಣ್ಣ.
ಯಾರು ಫಸ್ಟ್ ಮಾಡ್ತಾನೋ ಅವ್ನು ಹಿಸ್ಟ್ರಿ ಆಗೋದು.
ಅವ್ರವ್ರು ಒಳ್ಳೆಯವರು ಆಗೋದಕ್ಕೆ ಏನೇನು ನಾಟಕಗಳು ಆಡ್ತಾರೆ.
ಏನಣ್ಣ ಹೇಳ್ರಿ. ಅಮ್ಮ ಆರ್ಡರ್ ಮಾಡೋದೇ ಜಾಸ್ತಿ ಆಗ್ಬಿಡ್ತದೆ ನಮ್ಮ ಹತ್ರ ಬಂದು.
ಏನ್ ಮಾಡೋಕ್ಕಾಗಲ್ಲ, ಲಕ್ ಫೇವರ್ ಬಾ.
ಅವರಿಬ್ರು ಹೋಗಿ ಅದೇನ್ ಡಿಸ್ಕಸ್ ಮಾಡ್ತಾರೆ ಅಂತ ಅದನ್ನ ಹಾಳ್ ಮಾಡ್ಬೇಕು ಅಂತ ನಾವೆಲ್ಲ.
ಈ ಜನ್ಮದಲ್ಲಿ ಅವರಿಬ್ಬರು ಏನ್ ಡಿಸ್ಕಸ್ ಮಾಡ್ತಾರೆ ನಿಮಗೆ ಗೊತ್ತಾಗಲ್ಲ. ಅವ್ರು ಮಾತಾಡೋದನ್ನ ಮಾತ್ರ ನಾವು ಹಾಕ್ತಾ ಹೋದ್ರೆ ಒಂದೇ ಒಂದು ದಿನಕ್ಕೆ 5 ಎಪಿಸೋಡ್ ಮಾಡಬಹುದು. ಮಾತಾಡಿ ಮಾತಾಡಿ ನನ್ನ ಪ್ರಕಾರ ಯಾರಿಗನ ಬೇಜಾರಾಗ್ಬೋದು, ಅವರಿಬ್ಬರಿಗೆ ಅವ್ರ ಎರಡು ವ್ಯಕ್ತಿಗಳನ್ನ ಬೀನ್ ಬ್ಯಾಗ್ ಮೇಲೆನೆ ನಾವು ತೋರಿಸ್ಕೊಂಡು ಹೋಗಿದ್ದಿದ್ರೆ ಫಿನಾಲಲ್ಲಿ ಒಂದು ಕೈಯಲ್ಲಿ ವರ್ತೂರು, ಒಂದು ಕೈಯಲ್ಲಿ ತುಕಾಲಿ.
ಸಾಟರ್ಡೆ ಕೊಟ್ಟಿರೋ ಮಾತ್ರನೇ ಇನ್ನೂ ನುಂಗಿಲ್ಲ ಅಣ್ಣ.
ನಾನು ಯಾವತ್ತು ಮಾತ್ರೆ ಹಾಕೋದೇ ಇಲ್ಲ.
ವಾರ ಉಳ್ಕೊಳೋದಕ್ಕೆ ನನಗೆ ತುಕಾಲಿ ಅವರು ಇದು ಮಾಡಿದ್ದಾರೆ. ನೀನು ನಾಮಿನೇಟ್ ಆಗಿದ್ದೀಯಾ, ನೀನಾಗು.
ಅಣ್ಣ ಯಾವಾಗಲೂ ಚೆನ್ನಾಗಿರ್ಬೇಕು.
ಅಂತಿಮವಾಗಿ ಇದೀಗ ವರ್ತೂರ್ ಶೋನಿಂದ ಹೊರಬಿದ್ದಿದ್ದಾರೆ. ಈ ವೇಳೆ ತುಕಾಲಿ ಬಹಳ ಸಂಕಟಪಟ್ಟಿದ್ದಾರೆ. ಅದೆಷ್ಟೇ ಅಲ್ಲ, ಪುಟ್ಟ ಮಗುವಿನಂತೆ ಕಣ್ಣೀರು ಹಾಕಿದ್ದಾನೆ. ಈತ ವರ್ತೂರ್ ಕೂಡ ತುಕಾಲಿ ಗೆಲ್ಲೋದನ್ನ ನಾನು ನೋಡಬೇಕು ಅಣ್ಣ ಅಂತಾನೆ ಬಿಗ್ ಬಾಸ್ ಮನೆಗೆ ವಿದಾಯ ಹೇಳಿದ್ದಾನೆ.
ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ನಾನು ಹೊರಡಾಗಿದ್ರೆ ಅಣ್ಣ, ಚೆನ್ನಾಗಿ ಆಡಿ ಗೆದ್ಕಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ.
ಅವ್ರ ಗೆಲುವನ್ನ ನಾನು ನೋಡ್ಬೇಕಣ್ಣ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ ನಾವು. ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಜಾಸ್ತಿ ನನಗೆ ಅನ್ಸೋದು ಸರ್, ಇವರಿಬ್ರು ದೂರ ಆಗ್ಬೇಕು ಅಂತ, ಬಟ್
ಹೊರಗಡೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ is.
ನಿನ್ನೆ ಸುದೀಪ್ ಕೂಡ ವರ್ತೂರ್ ಬಗ್ಗೆ ಆಡಿದ ಒಂದು ಮಾತು ಆತನ ವ್ಯಕ್ತಿತ್ವಕ್ಕೆ ಮತ್ತೊಂದು ತೂಕ ಕೊಟ್ಟಿದೆ ಅಂದ್ರೂ ತಪ್ಪಾಗ್ಲಾರ್ದು.
ವರ್ತೂರ್ ಅವರೇ, ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡಿಕ್ಕೆ ಕೊಟ್ಟಂತ ಕಾರಣ ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಸಂಗೀತಾಗೆ ಶನಿ ಅನ್ನೋದು ಇವರೇ ಹೇಳಿದ್ದಣ್ಣ. ಅದು
ಯಾರು ಸಂಗೀತ ಅಲ್ವಾ ಅಂತ ವರ್ತೂರ ಹೇಳಿದ್ ಸರ್. ನನ್ ಮೇಲೆ ಹೇಳ್ತಾ ಇದಾರೆ ಈಗ.
ಮೇ ಬಿ ಮರ್ತಿರ್ಬಹುದು ಅಥವಾ ಆ ವಿಷಯ ಗೊತ್ತಿಲ್ಲ ಅನ್ನೋ ತರ ಇರಬಹುದು ಸರ್, ಬಟ್ ಹೇಳಿದ್ ಕಾರ್ತಿಕೆ ಸರ್.
ಅವ್ರ ಜೊತೆ ಮಾತಾಡಿದ್ ನನ್ಗೆ ಗೊತ್ತಿಲ್ಲ.
ನೀವು ಹೇಳಿದ್ರಿ ಕಾರ್ತಿಕ್, ಅದು ಮಾಡ್ತಿರೋ ಮಾಡೋಲ್ಲ ಅದು ಬೇರೆ ವಿಚಾರ. ಇನ್ನೊಬ್ಬರ ಮೇಲೆ ಡೈರೆಕ್ಟ್ ಆಗಿ ನಾನಲ್ಲ ಅವರೇ ಹೇಳಿದ್ದು ಅಂತ ಬಂದಾಗ ಏನಾಗುತ್ತೆ, this is where probably ನಾನು ಒಳಗಡೆ ಬರೋದು. I cannot let another person go down.
ಅದೇನೇ ಇರಲಿ, ಈ ಇಬ್ಬರು ಸಂತೋಷಿಗಳು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಕೇಂದ್ರ ಬಿಂದುವಾಗಿದ್ದಂತೂ ಸತ್ಯ. ಅದ್ಯಾರೇ ಗೆದ್ರೂ ಗ್ರಾಮೀಣ ಪ್ರತಿಭೆಗಳಿಗೆ ಈ ಬಾರಿಯ ವಿನ್ನರ್ ಪಟ್ಟ ಸಿಗಲಿ ಅನ್ನೋ ಸದಾಶಯ ಕೂಡ ನಮ್ಮದು. ಆ ಕೆಲಸ ಈ ಬಾರಿ ಯಶಸ್ವಿಯಾಗುತ್ತಾ ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. Bureau report, Belagere news.